ಅವ್ರ ಮನೆ ಮುಂದೆ ಚಿಕ್ಕ ಗಾರ್ಡನ್ ಇದೆ, ಅದ್ರಲ್ಲಿ ತುಂಬಾ ಚೇಪೆಕಾಯಿ ಬಿತ್ತವೆ. ಹ್ಞೂ, ನಾನು ನೋಡಿದೀನಿ. ಎಷ್ಟು ಆಸೆ ಆಯ್ತು ಗೊತ್ತಾ? ಅದ್ರಲ್ಲಿ ಯಾರು ಇರಲ್ಲ, ಬೀಗ ಹಾಕಿರ್ತಾರೆ. ಮೆಲ್ಲ ಹೋಗೋಣ ಅಂದ್ರೆ ಯಾರಾದ್ರೂ ಒಬ್ರು ನೋಡ್ತಾನೆ ಇರ್ತಾರೆ. ಈ ಸಲ ಕಾಂಪೌಂಡ್ ಹೋಗದೆ ಇವನನ್ ಹರ್ಸೋಣ. ಅಯ್ಯಯ್ಯೋ, ನಾನಾ ಕಿತ್ಕೊಂಡವಾಗ ಯಾರಾದ್ರೂ ಬಂದು ಬೈದ್ರೆ ಅವಾಗ ನೀವಿಬ್ರು ಓದೋಗ್ತೀರಾ, ನಾನೊಬ್ನೇ ಸಿಕ್ಕಾಕೊಂತೀನಿ. ಒಳ್ಳೆ ಹೆದರ್ಪುಕ್ಲ ಕಣ ನೀನು. ಪ್ಲೀಸ್ ಕಣ, ಏನು ಆಗಲ್ಲ. ಅಲ್ಲಿ ಎಷ್ಟು ಬಂದಿದೆ ಗೊತ್ತಾ? ಬೇಕಾದ್ರೆ ನೋಡ್ಕೊಂಡ್ ಬರೋಣವಾ?
ಓಹೋ, ಇವ್ರು ಆ ಕಾಂಪೌಂಡ್ ದಾಟೋ ಪ್ಲಾನ್ ಮಾಡ್ತಿದಾರಾ? ಅಲ್ಲ, ನಾನು ಆ ಹಣ್ಗಳನ್ನ ಕುಯ್ದು ಮಾರೋರ್ಗ್ ಕೊಡೋಣ ಅಂತಿದ್ದೆ. ಇವ್ರು ನೋಡಿದ್ರೆ ಕಳ್ತನ ಮಾಡೋ ಪ್ಲಾನ್ ಮಾಡ್ತಿದಾರಾ?
ನಾನೇನ್ ಹೆದ್ರುಪುಕ್ಲ ಅಲ್ಲ. ಕಾಂಪೌಂಡ್ ಹಚ್ಚಿ ಇಳ್ಸಿದ ಮೇಲೆ ಕೈ ಕೊಟ್ರೆ ನಾನೇನ್ ಮಾಡೋದು? ಯಾರಾದ್ರೂ ಬಂದ್ರೆ ಒಬ್ಬನ್ನೇ ಬಿಟ್ಟೋಗಲ್ಲ ಅಂತ ಪ್ರಾಮಿಸ್ ಮಾಡಿ ಮಾಡಿ ನೋಡಿದ್ರೆ ಎಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ಅಂತ ಸಿಕ್ಕಾಕೊಂಡ್ಬಿಟ್ರಿ.
ಹೇಗಾದ್ರೂ ಮಾಡಿ ಇವ್ರ ಅಲ್ಲಿ ಹೋಗೋದನ್ನ ತಪ್ಪಿಸ್ಬೇಕು. ನನ್ ಮಗ ಬಂದ್ಮೇಲೆ ಅಲ್ಲಿ ಹೋಗಿ ಎಲ್ಲ ಹಣ್ಗಳನ್ನ ಕಿತ್ಕೊಂಡ್ ಬಂದ್ಬಿಡ್ಬೇಕು.
ಏ ಯೋಚನೆ ಮಾಡ್ತಿಲ್ಲ ಕಣ. ಏ ಬಾರ, ಪ್ರಾಮಿಸ್ ಮಾಡೋಣ. ಪ್ರಾಮಿಸ್, ನಿನ್ನನ್ನ ಬಿಟ್ಟು ಹೋಗಲ್ಲ ಆಯ್ತಾ? ಸರಿ, ಹಾಗಾದ್ರೆ ಎಲ್ಲ ಚಪ್ಪೆಕಾಯಿ ಕಿತ್ಕೊಳ್ಳೋದೆ.
ನಿಂತ್ಕೊಳ್ಳಿ, ಎಲ್ಲಿ ಹೋಗ್ತಿದ್ದೀರಾ?
ಹಬ್ಬ, ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ? ನಾನ್ ಕಳ್ತನ ಮಾಡಕ್ ಹೋಗ್ತಾ ಇಲ್ಲ. ಓಯ್ ಮುಚ್ಕೊಂಡಿರು. ಅದು ಈ ಏರಿಯಾದಲ್ಲಿ ನಿನ್ನೆ ಕಳ್ತನ ಆಯ್ತಂತಲ್ಲ, ಅದಕ್ಕೆ ಚೂರು ಭಯ ಪಟ್ಟಿದ್ದಾನೆ ಅಲ್ವೇನೋ? ಅದು ಕಳ್ಳರು ಬರ್ತಾರೆ ಅಂತ ಬೇಗ ಬೇಗ ಮನೆಗೆ ಹೋಗೋಣ ಅಂತ ಹೇಳ್ತಿದ್ವಿ. ಹೌದು ಹೌದು, ಅವ್ರ ತರ ನಾನ್ ಸಿಕ್ಕಾಕೊಳ್ಳಲ್ಲಪ್ಪ.
ಏನು ಸಿಕ್ಕಾಕೊಳ್ಳೋದಿಲ್ವಾ? ಅಂದ್ರೆ ನೀವೆಲ್ಲ ಕದ್ಯಕ್ ಹೋಗ್ತಿದ್ದೀರಾ?
ಇಲ್ಲ ಇಲ್ಲ, ಸುಳ್ಳು ಹೇಳ್ತಾ ಇದೀವಿ, ಮನೆಗೆ ಹೋಗ್ತೀವಿ. ಅಯ್ಯೋ, ಇವನೊಂದು ಜಾಸ್ತಿ ಮಾತಾಡಬಿಟ್ರೆ ಎಲ್ಲ ಹೇಳ್ಬಿಡ್ತಾನೆ. ಮೆಲ್ಲ ಮನೆ ಕರ್ಕೊಂಡು ಹೋಗೋಣ.
ಏ ನಿಂತ್ಕೊಳ್ಳಿ, ಅಲ್ಲ ಮಾತಾಡ್ತಿದ್ರು ಹೋಗ್ತಾನೆ ಇದ್ದೀರಲ್ಲ. ಒಳ್ಳೇದೇ ಆಯ್ತು, ಮಗ ಬಂದ್ಮೇಲೆ ಚೇಪೆಕಾಯಿ ಕಿತ್ಕೊಳ್ಳೋದೆ.
ಯಾಕ್ರೋ ಇಲ್ಲ ಕೂತ್ಕೊಂಡಿದ್ದೀರಾ? ಚೇಪೆಕಾಯಿ ಕಿತ್ಕೊಳಕ್ ಹೋಗೋಣ ಅಂತ ಹೇಳಿದ್ನಲ್ಲ.
ಚೇಪೆಕಾಯಿ ಎಲ್ಲ ಕಿತ್ಕೊಂಡೋಗಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ನಾವು ನನ್ನ ಹೋಗ್ತಾ ಇದ್ವಾ, ನನ್ನ ನೋದ್ವಲ್ಲ ಅಕ್ಕ, ಅವ್ರ ಕೈಯಲ್ಲಿ ಕವರ್ ಇಟ್ಕೊಂಡ್ ಬರ್ತಾ ಇದ್ರು.
ಹ್ಞೂ ಹೌದು, ಅವ ಅಕ್ಕ ಎಲ್ಲ ಕವರ್ ಒಳಗಡೆ ತುಂಬ್ಕೊಂಡಿರ್ತಾರೆ. ಮತ್ತೆ ಯಾಕೆ ಹೋಗೋದು ಅಂತ ಇಲ್ಲೇ ಅದಕ್ಕೆ ಬೇಜಾರ್ ಮಾಡ್ಕೊಂಡು ಕೂತಿದೀವಿ.
ಛೇ, ಎಷ್ಟೊಂದು ಆಸೆ ಇಟ್ಟಿದ್ವಿ, ಎಲ್ಲ ಮನಪಾಲಾಯ್ತು. ಆದ್ರೂ ಒಂದ್ಸರಿ ಹೋಗಿ ನೋಡ್ಕೊಂಡ್ ಬರಲ್ವಾ?
ಬೇಡ ಬೇಡ, ಅವರು ಕದ್ದು ತಂದಿರ್ತಾರೆ. ಆಮೇಲೆ ನಾವು ಹೋಗಿ ನೋಡಿದ್ರೆ ನಾವೇ ಕದ್ದಿದ್ದು ಅಂತ ತಿಳ್ಕೊತಾರೆ.
ಹ್ಞೂ ನಿಜ. ಛೇ, ಮೋಸ ಹೋದ್ವಿ ಅನ್ಸುತ್ತೆ. ನಂಗೆ ಅನ್ಸುತ್ತೆ ನಾವ್ ನೆನ್ನೆ ಮಾತಾಡಿದ್ದನ್ನೆಲ್ಲ ಕದ್ದು ಕೇಳಿಸ್ಕೊಂಡಿದ್ದಾರೆ ಅಂತ.
ಹ್ಞೂ ಇರ್ಬೋದು, ಯಾಕಂದ್ರೆ ಅಕ್ಕ ನಿನ್ನೆ ಏನೇನೋ ಕೇಳ್ತಿದ್ರು.
ನಾವು ಮಾತಾಡಿದ್ದನ್ನೆಲ್ಲ ವಿಡಿಯೋ ಮಾಡಿ ಎಲ್ರಿಗೂ ತೋರಿಸ್ಬಿಟ್ರೆ ನಮ್ ಕತೆ ಅಷ್ಟೇ. ಅದ್ರಲ್ಲಿ ನಾನು ಜೋರ್ ಜೋರಾಗಿ ತಪ್ಪು ತಪ್ಪಾಗಿ ಮಾತಾಡಿದ್ದೀನಿ. ಫಸ್ಟ್ ನಂಗೆ ಬೈತಾರೆ, ನಾನು ಎಲ್ಲರಿಗೂ ಹೇಳ್ತಾ ಹೋಗ್ತೀನಿ ಮೇಡಮೇ ಕದ್ದಿದ್ದಾರೆ ಅಂತ.
ಹ್ಞೂ ನಿಜಾನೇ, ನಾವೇ ಎಲ್ರಿಗೂ ಹೋಗಿ ಹೇಳೋಣವಾ?
ಏನು, ನಮ್ ತಲೆ ಮೇಲೆ ನಾವೇ ಕಲ್ಲಾಕೊಳ್ಳೋದ? ಬೇಡಪ್ಪ, ಯಾಕಂದ್ರೆ ಅವ್ರ ಹತ್ರ ವಿಡಿಯೋ ಪ್ರೂಫ್ ಇದೆ, ನಮ್ಮ ಹತ್ರ ಏನೂ ಇಲ್ಲ. ನಮ್ಮನ್ ಯಾರು ನಂಬಲ್ಲ, ನಂಬ್ತಾರೋ ಬಿಡ್ತಾರೋ. ಹೇಳೋದು ಹೇಳೋಣ, ಬೇಕಾದ್ರೆ ಪ್ರಾಮಿಸು ಮಾಡೋಣ. ನೀವಿಬ್ರು ಮೇಡಮ್ ತಲೆ ಮೇಲೆ ಕೈ ಇಟ್ಟು ಹೇಳಿ ಮೇಡಮ್ ನೀವು ಕದ್ದಿಲ್ಲ ಅಂತ. ಅವಾಗ ನಾವು ನೋಡೋಣ ಮೇಡಮ್ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡ್ತಾರೋ ಇಲ್ವೋ ಅಂತ.
ಹೌದೌದು, ನಾವೇ ಹೇಳೋದು ಬೆಸ್ಟ್ ಅನ್ಸುತ್ತೆ. ನಾವು ಪ್ರಾಮಿಸ್ ಮಾಡೋಣ, ಆಗ ಮೇಡಮ್ ಹೆದರ್ತಾರೆ, ನಿಜ ಬಾಯ್ ಬಿಡ್ತಾರೆ.
ನಂಗೆ ಅನ್ಸುತ್ತೆ ಇವತ್ತು ಆ ಕಡೆ ಹೋಗೋದ್ ಬೇಡ ಅಂತ. ಯಾಕಂದ್ರೆ ಇವತ್ ರಾತ್ರಿ ಯಾರಾದ್ರೂ ನೋಡೇ ನೋಡ್ತಾರೆ ಮರದಲ್ಲಿ ಚೇಪೆಕಾಯಿ ಇದೆಯೋ ಇಲ್ವೋ ಅಂತ. ಆಮೇಲೆ ಯಾರೋ ಚೇಪೆಕಾಯಿ ಕದ್ದಿದ್ದಾರೆ, ಯಾರೋ ಚೇಪೆಕಾಯಿ ಕದ್ದಿದ್ದಾರೆ ಅಂತ ಎಲ್ರಿಗೂ ಹೇಳ್ತಾ ಹೋಗ್ತಾರೆ. ನಂಗ ಅಕ್ಕ ಹೇಳೋದು ಸತ್ಯನೇ. ನಾವು ಆ ಕಡೆ ಅಪ್ಪಿ ತಪ್ಪಿ ಆ ಕಡೆ ಹೋದ್ರೆ ಸಿಕ್ಕಾಕೊಂಡ್ವಿ ಅಂತ ಅರ್ಥ. ಅದಕ್ಕೆ ಎಲ್ಲೂ ಹೋಗೋದ್ ಬೇಡ, ಇಲ್ಲೇ ಕುತ್ಕೊಳೋಣ. ನಾಳೆ ಸ್ಕೂಲ್ ಮುಗಿದ್ಮೇಲೆ ಹೋಗಿ ನೋಡ್ಕೊಂಬರೋಣ, ಓಕೆನಾ?
ಓಕೆ.
ಓಕೆ. Madam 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 ನಿಂತ್ಕೊಳ್ಳಿ.
ನಿನ್ನೆ ನಿಮ್ಗೋಸ್ಕರ ಕಾದು ಕಾದು ಕತ್ಲಾಯ್ತು ಅಂತ ಮನೆಗೆ ಹೋದ್ವಿ.
ಆಯ್ತಾಯ್ತು, ಇವಾಗ ನನ್ನ ಹತ್ರ ಹೇಳಿದ್ದೀರಾ ಅಲ್ವಾ, ಅವ್ನ್ ಮನೆಗ್ ಬಂದ್ಮೇಲೆ ಕೇಳ್ತೀನಿ. ಅವ್ನೇನ್ ಹೇಳ್ತಾನೋ ಅದನ್ನ ನೋಡ್ಕೊಂಡು ಅವನ್ನ ಬೈತೀನಿ.
ಮೇಡಮ್, ಇದ್ರಲ್ಲಿ ಇವ್ರದ್ದು ತಪ್ಪಿದೆ. ನಮ್ದೇನ್ ತಪ್ಪಿದೆ? ಅವನೇ ಫುಲ್ ಆಗಿ ತೀಟೆ ಮಾಡೋದು. ಹೊಸ ಬ್ಯಾಗು ಜಿಪ್ ಎಲ್ಲ ಎಲ್ದು ಹಾಳು ಮಾಡಿದಾನೆ.
ಅದಕ್ಕೆ ನಿನ್ನೆ ನಿಮ್ಮ ಮನೆ ಹತ್ರ ಬಂದಿದ್ವಿ, ನೀವು ಬರ್ಲಿಲ್ಲ ಅಂತ ವಾಪಸ್ ಹೋದ್ವಿ.
ನನ್ಗೆ ಸ್ಕೂಲಲ್ಲಿ ಒಂದ್ ತೀಟೆ ನೋಡಿ ನೋಡಿ ಸಾಕಾಯ್ತು. ನಾವು ತೀಟೆ ಮಾಡಲ್ಲ ಅಂತ ಅಲ್ಲ, ನಾವು ಮಾಡ್ತೀವಿ. ಆದ್ರೆ ಸಿಜರ್ ತರೋದು, ಬೂಬರಂಗ್ ಅಂಟಿಸಿರೋದು ಹಂಗೆಲ್ಲ ಮಾಡಲ್ಲ.
ಅವತ್ತೊಂದಿನ ಪಟಾಕಿ ತಂದು ಡಮ್ ಅನ್ಸಿದ್ದ.
ಹಲೋ, ಅದು ಅವನು ಅನ್ಸಿರೋದಲ್ಲ, ಅವನ ಫ್ರೆಂಡ್ಸ್ ಅನ್ಸಿರೋದು. ನೀವಿಬ್ರು ಎಲ್ಲದಕ್ಕೂ ಅವನ ಹೆಸರು ತಗೊಳ್ಳೋದು ತಪ್ಪು. ಮೇಡಮ್, ಇವರಿಬ್ರು ಮಾತು ಕೇಳಬೇಡಿ. ನಾವೇನ್ ತಪ್ಪು ಮಾರಿದ್ರೆ ಹೇಳು, ನೀನೊಂಥರ ವಹಿಸ್ಕೊಂಡ್ ಬರ್ಬೇಡ.
ಇದು ನಮ್ಮ ಅವನ ಜಗಳ. ನೀನ್ ನೋಡಿದ್ಯಾ? ಇಲ್ಲ. ಯಾವತ್ತು ಬರ್ದೇ ಇರೋಳು ಇವತ್ತು ಯಾಕೆ ಬಂದಿದ್ಯಾ? ಸುಮ್ನೆ ಹೋದ್ರೆ ಸರಿ. ಅವ್ನ್ ಬುದ್ಧಿ ಕಲಿಯೋದ್ ಬೇಡ್ವಾ? ಅವ್ನ್ ಹೀಗೆ ಬಿಟ್ರೆ ಹಾಳಾಗ್ತಾನೆ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತಂತ ಗಾದೆನೇ ಇದೆ.
ಕಂತೆ ಕೊಂದು ಬೊಂತೆ ಅಂತ ಗಾದೆನೇ ಇದೆ. ನಿಮ್ ಮಧ್ಯದಲ್ಲಿ ಬರ್ಬೇಡ. ನಾನ್ ಯಾಕೆ ಬರ್ಬಾರ್ದು? ನಾನ್ ಬಂದೇ ಬರ್ತೀನಿ. ನೀವಿಬ್ರೇನ್ ಕಡಿಮೆ ಇಲ್ಲ ಮೇಡಮ್. ಯಾರಾದ್ರೂ ಹೊಸೊಬ್ರು ಬಂದ್ರೆ ಇವರಿಬ್ರು ಶೇಪ್ ಔಟ್ ಮಾಡಿ ಕಳಿಸ್ತಾರೆ. ಇವರಿಬ್ರನ್ನ ತೀರಾ ಒಳ್ಳೆಯವ್ರು ಅಂತ ತಿಳ್ಕೊಬೇಡಿ. ನಿಮ್ ಮಗಂಗೆ ಎಷ್ಟೆಲ್ಲ ಕಿಂಡಲ್ ಮಾಡ್ತಾರೆ ಗೊತ್ತಾ? ಪಾಪ ಅವನು ಕೌಂಟ್ರ್ ಕೊಡಕ್ ಬರಲ್ಲ, ಆ ಕೋಪಕ್ಕೆ ತೀಟೆ ಮಾಡ್ತಾನೆ. ಇದಕ್ಕೆಲ್ಲ ನೀವಿಬ್ರೇ ಕಾರಣ. ಇವಾಗ ಇಲ್ಲಿ ಬಂದ್ಬಿಟ್ಟು ಪಾಪದ ಪ್ರಾಣಿ ತರ ನಿಂತಿದ್ದೀರಾ. ಮೇಡಮ್, ಇವರಿಬ್ರು ಹೇಳಿದ್ರಂತ ನಿಮ್ ಮಗಂಗ್ ಹೋಗಿ ಒಂದೇ ಸಲ ಬೈಬೇಡಿ, ಯೋಚನೆ ಮಾಡಿ ಬೈರಿ. ಇದ್ರ ಮೇಲೆ ನಿಮ್ಮಿಷ್ಟ. ಮೇಡಮ್, ಕತ್ಲಾಯ್ತು, ತುಂಬಾ ಹೋಮ್ವರ್ಕ್ಸ್ ಇದೆ, ನಾಳೆ ಸಿಗ್ತೀವಿ, ಹೌದಲ್ವೇನೋ?
ಹ್ಞೂ ಮೇಡಮ್, ಹೌದು.
ಏ ನಿಂತ್ಕೊಳ್ರು, ಅವ್ನ್ ಬರ್ತಾನೆ. ಏ ಮಕ್ಳ.